Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithralochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸಾಕಷ್ಟು ಕಲೆಕ್ಷನ್ಗಳು ಇವತ್ತು ನಿಮಗೆ ಇಯರಿಂಗ್ಸ್ ಹಾಗೆಯೇ ಬ್ಯಾಂಗಲ್ಸ್, fancy designs ಆಗಿರ್ಬೋದು, ನೆಕ್ಲೆಸ್ ಡಿಸೈನ್ಸ್ ಆಗಿರ್ಬೋದು, ಪರ್ಲಲ್ಲಿರುವಂತಹ ಲಾಂಗ್ ಹಾರಗಳಾಗಿರ್ಬೋದು, ಪ್ರತಿಯೊಂದು ಕಲೆಕ್ಷನ್ಗಳಿಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ಮಧ್ಯೆ ಮಧ್ಯೆ ಎಲ್ಲೂ ಓಡಿಸ್ಬೇಡಿ. ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನೀವು ವಿಡಿಯೋನ ಪೂರ್ತಿ ನೋಡಿ, ಅದರಿಂದ ನಿಮಗೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಗೊತ್ತಾಗುತ್ತೆ. ಹಾಗೆಯೇ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಾಕಷ್ಟು ಕಲೆಕ್ಷನ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇಲೇ ನೋಡ್ಕೊಂಡು ನೋಡ್ತಾ ಹೋಗಿ ಹೋದ್ರಿ ಅಂತ ಅಂದರೆ ನಿಮಗೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನೀವು ನೋಡ್ತಿರುವಂತಹ ಫುಲ್ಲು ಸೆಟ್ ಏನಿದೆ ಇದು ಬಂದು ನಿಮಗೆ ನಾನು ಸ್ಕ್ರೀನ್ ಮೇಲೆ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ಮ್ಯಾಂಗೋ ಹಾರ ಸೆಟ್ಟು. ಇದ್ರ ವೆಯ್ಟ್ ಬಂದು ನಿಮಗೆ ಟೋಟಲ್ ಇರುವಂಥದ್ದು, ಇದರ ವೆಯ್ಟ್ ನಿಮಗೆ ಟೋಟಲು ಹಾರದಿಂದ ಹಿಡಿದು ನಿಮಗೆ ಫುಲ್ಲು ನೆಕ್ಲೆಸ್ ಡಿಸೈನು ಇಯರಿಂಗ್ಸ್ ಹಿಡ್ದು ಇಯರಿಂಗ್ಸಿಂದ ಫುಲ್ಲು ಟೋಟಲ್ ಇದ್ರ ವೆಯ್ಟು ಸಿಕ್ಸ್ಟಿ ಗ್ರಾಮ್ಸ್ ಇರುವಂಥದ್ದು. ನಾನಿಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಮೊಬೈಲ್ ನಂಬರು ಆ್ಯಂಡ್ ಯಾವ ಜ್ಯುವೆಲ್ರಿ ಶಾಪ್ ಅಂತಾರು ನಿಮಗೆ ಕೊಟ್ಟಿದ್ದೀನಿ. ಕನಕ ಗೋಲ್ಡ್ ಜ್ಯುವೆಲರಿ ಶಾಪು ಮೈಸೂರು ಅವೈಲಬಲ್ ಇದೆ. ಇದ್ರ ಬಂದು ನಿಮಗೆ ಈ ಈ ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ನೀವು ಆನ್ಲೈನ್ ಫೆಸಿಲಿಟೀಸ್ ಕೂಡ ಪಡ್ಕೋಬೋದು. ಹಾಗೆಯೇ ಶಾಪ್ಗೆ ನೀವೇನಾದ್ರು ಮೈಸೂರು ನಿಯರ್ ಇದ್ದೀರಾ ಅಂತಂದರೆ ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ತುಂಬ ಟ್ರೆಂಡಿಂಗ್ ಇದೆ. ಹಾಗೆ ಪರ್ಲಲ್ಲಿರುವಂತಹ ಡಿಸೈನು ತುಂಬ ಅಂದರೆ ತುಂಬ ಹೆವಿಯಾಗಿ ಗ್ರ್ಯಾಂಡಾಗಿ ಲುಕ್ ಕೊಡುವಂತಹ ಡಿಸೈನು, ಮ್ಯಾಂಗೋ ಡಿಸೈನ್ ಹಾರ ಅಂತಲೇ ಕರೀತಾರೆ. ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ಒಮ್ಮೆ ಶಾಪ್ಗೆ ವಿಸಿಟ್ ಮಾಡಿ. ಹಾಗೆಯೇ ಸಾಕಷ್ಟು ಕಲೆಕ್ಷನ್ಗಳನ್ನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೆಕ್ಸ್ಟು ನಾನು ತೋರಿಸ್ತಿರುವಂತಹ ಡಿಸೈನ್ ಬಂದು ಪರ್ಲಲ್ಲಿರುವಂತಹ ಲಾಂಗ್ ಹಾರ ಅಥವಾ ಮುತ್ತಿನ ಹಾರ ಅಂತಲೂ ಕೂಡ ಇದನ್ನು ಕರೀತಾರೆ. ಇದನ್ನು ನಿಮಗೆ ಲಕ್ಷ್ಮೀ ಪೆಂಡೆಂಟಲ್ಲಿ ಅವೈಲಬಲ್ ಇದೆ. ಇದು ಕೂಡ ಅಷ್ಟೇ, ನಿಮಗೆ ವೈಟಲ್ಲಿರುವಂಥ ಪರ್ಲ್ ಏನಾದರೂ ನಿಮಗೆ ಬೇಡ ಅಂತ ಅಂದರೆ ಬೇಕಾದ್ರೆ ನಿಮಗೆ ಇಷ್ಟ ಆಗಿರುವಂಥ ಕಲರಲ್ಲಿ ಕಸ್ಟಮೈಸ್ ಮಾಡಿಸ್ಕೋಬೋದು. ಇದರ ವೆಯ್ಟ್ ಬಂದು ನಿಮಗೆ ಸೆವೆನ್ ಪಾಯಿಂಟ್ ಗ್ರಾಮ್ಸ್ ಇರುವಂಥದ್ದು, ಏಳು ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ನಿಮಗೆ ಎರಡು ರೀತಿ ಸಿಗುತ್ತೆ. ನಿಮಗೆ ಸಹ ನಿಮಗೆ ಏನಿದೆ ಲಕ್ಷ್ಮೀ ಪೆಂಡೆಂಟ್ ಏನಿದೆ ಅದು ಬಂದು ನಿಮಗೆ ಸಪ್ರೇಟ್ ವೆಯ್ಟ್ ಇದೆ. ಹಾಗೆಯೇ ಚೈನ್ ಏನಿದೆ ಅದರ ಸಪ್ರೇಟ್ ಬೇರೆ ವೆಯ್ಟ್ ಇದೆ ನಿಮಗೆ. ನೀವು ನೋಡ್ತಾ ಇರ್ಬೋದು ಟ್ಯಾಗಲ್ಲಿ ನಿಮಗೆ ಲೆವೆನ್ ಗ್ರಾಮ್ಸ್ ಇರುವಂಥದ್ದು ನೀವೇ ನೋಡ್ತಾ ಇದ್ದೀರಾ. ಸ್ಕ್ರೀನ್ ಮೇಲೆ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಲೆವೆನ್ ಗ್ರಾಮ್ಸ್ ಇರುವಂಥದ್ದು ಟೋಟಲು ಚೈನ್ ಆ್ಯಂಡ್ ಲಕ್ಷ್ಮೀ ಪೆಂಡೆಂಟ್ ಎರಡರಿಂದನೂ ಇರುವಂಥದ್ದು ಇದರ ವೆಯ್ಟು. ಇದು ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಹಾಗೆ ಇದರ ವೆಯ್ಟ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಸಬ್ ಸಪ್ರೇಟ್ ವೆಯ್ಟನ್ನು ಇಲ್ಲಿ ಆಲ್ರೆಡಿ ನಾನು ಮೆನ್ಷನ್ ಮಾಡಿ ತೋರಿಸಿದ್ದೀನಿ. ನಿಮಗೇನಾದ್ರು ಇಷ್ಟ ಆಯಿತು ಅಂದರೆ ಬೇಕಾದರೆ ನೀವು ಕಲರ್ ಬೇರೆ ಕಲರಲ್ಲಿ ಕಸ್ಟಮೈಸು ಮಾಡಿಸ್ಕೋಬೋದು. ಹಾಗೆಯೇ ಪೆಂಡೆಂಟ್ನ ನೀವು ಅದಕ್ಕೆ ಫಿಕ್ಸ್ ಮಾಡಿಸ್ಕೋಬೋದು. ನಾನು ತೋರಿಸ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಇಯರಿಂಗ್ಸ್ ಡಿಸೈನು. ಇದನ್ನು ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ತುಂಬಾ earrings designs, fancy earrings designs, daily wear earrings, ಹಾಗೆಯೇ ಜುಮ್ಕಾ ಡಿಸೈನ್ಸ್ಗಳು ಸಾಕಷ್ಟು ಕಲೆಕ್ಷನ್ಗಳನ್ನ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಅಂದರೆ ದಯವಿಟ್ಟು ಚಾನಲ್ ಒಮ್ಮೆ ಚೆಕ್ ಮಾಡಿ ನೋಡಿ. ನೀವು ನೋಡ್ತಾ ಇರುವಂಥ ಈ ಡಿಸೈನ್ ಬಂದು ಜುಮ್ಕಾ ಡಿಸೈನು. ಇದಂತೂ ಈಗ ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ತ್ರೀ ಡಿ ಜುಮ್ಕಾ ಅಂತಲೇ ಕರೀತಾರೆ. ಇದನ್ನು ಸಾಕಷ್ಟು ನಾನು ಎಲ್ಲ ವೀಡಿಯೋದಲ್ಲೂ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತಾ ಇದನ್ನು ನಾನು ಸಾಕಷ್ಟು ಕಲೆಕ್ಷನ್ಗಳನ್ನ ಹಾಕಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಇದು ಅಷ್ಟೇ ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸು ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಫೋರ್ಟೀನ್ ಗ್ರಾಮ್ಸ್ ಇರುವಂಥದ್ದು. ಹಾಗೆ ಇದನ್ನು ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಯಾವ ಶಾಪ್ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ನಂದಿ ಜ್ಯುವೆಲರ್ಸ್ ಸಾಕಷ್ಟು ಕಲೆಕ್ಷನ್ಗಳು ನಿಮಗೆ ನಾನು ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ಫ್ಯಾನ್ಸಿ ಇಯರಿಂಗ್ಸ್ ಕಲೆಕ್ಷನ್ ಕೂಡ ಕಲೆಕ್ಷನ್ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನೆಕ್ಲೆಸ್ ಡಿಸೈನು. ಇದು ನೋಡಿ ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸು ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಜಸ್ಟ್ ಒಂದು ರಿಂಗ್ಸ್ ಮಾಡಿಸ್ಕೋತೀವಿ ಅಂದ್ರೂ ಫೋರಿಂದ ಫೈವ್ ಗ್ರಾಮ್ಸ್ ಬೇಕು. ಅಂಥದ್ರಲ್ಲಿ ನೆಕ್ಲೆಸ್ಸೇ ನಿಮಗೆ ಐದು ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ಅಂಥದ್ರಲ್ಲಿ ನಿಮಗೆ ಸಿಂಪಲ್ಲಾಗಿ ಹೀಗೆ ನೆಕ್ಲೆಸ್ ಸಿಗುವಂಥ, ಸಿಂಪಲ್ಲಾಗಿ ಕಾಣುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಡಿಸೈನು ತುಂಬ ಅಂದರೆ ತುಂಬಾ ಟ್ರೆಂಡಿಂಗಲ್ಲಿದೆ. ಇದು ಅಷ್ಟೇ, ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಬೇಕಾದ್ರೆ ನೀವು ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಈ ಡಿಸೈನು ಅಷ್ಟೇ ಜಸ್ಟು ನೈನ್ ಗ್ರಾಮ್ಸಲ್ಲಿ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ನೈನ್ ಗ್ರಾಮ್ಸು. ಇದು ಕೂಡ ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಈ ಡಿಸೈನ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಗ್ರೀನ್ ಪರ್ಲಲ್ಲಿ ಇರುವಂಥದ್ದು. ಈ ಇಯರಿಂಗ್ಸ್ ಡಿಸೈನ್ ನೋಡಿ, ನೀವು ಡೈಲಿ ವೇರ್ಗೆ ವೇರ್ಗಾದ್ರೂ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಯಾರಿಗೆ ಯಾವುದು ಹಾಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪರ್ಲಲ್ಲಿರುವಂತಹ ಒಂದು ಇಯರಿಂಗ್ಸ್ ಡಿಸೈನ್ ಅಂತಲೇ ಹೇಳ್ಬೋದು. ಒಂದೊಂದ್ರ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಪರ್ಲಲ್ಲಿ ವೈಟ್ ಪರ್ಲಲ್ಲಿರುವಂಥ ಇಯರಿಂಗ್ಸು ತ್ರೀ ಮೂರು ಗ್ರಾಮ್ಸ್ ಇರುವಂಥದ್ದು. ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಈಗ ನಾನು ತೋರಿಸ್ತಿರುವಂಥ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಅವ್ರದ್ದೇನೆ. ಇದು ಬಂದು ಎಲ್ಲಾದರೂ ವೆಯ್ಟ್ ಬಂದು ಮೂರು ಗ್ರಾಮ್ಸ್ ಇರುವಂಥದ್ದು. ಒಂದೊಂದು ಇಯರಿಂಗ್ಸ್ ಪೇರ್ ಬಂದು ನಿಮಗೆ ಮೂರು ಗ್ರಾಮ್ಸ್ ಇರುವಂಥದ್ದು. ಅದಕ್ಕೋಸ್ಕರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಅಂತ ಹೇಳೋದು. ನಿಮಗೆ ಅದ್ರ ವೆಯ್ಟ್ ಎಷ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಆದಷ್ಟು ನೀವು ಕಲೆಕ್ಷನ್ಗಳನ್ನ ನೀವು ಪೂರ್ತಿಯಾಗಿ ನೋಡ್ತಾ ಇದ್ದೀರಾ ಅಂತ ಅಂದರೆ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೋ ಥರ ನೀವು ಸ್ಕ್ರೀನ್ಶಾಟ್ ತಗೊಳ್ಳೋ ಮುಖಾಂತರ ನೀವು ಶಾಪ್ಗೆ ಬೇಕಾದರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ನೀವು ಪಡ್ಕೋಬೋದು. ಇಲ್ಲ ಬೇಕಾದ್ರೆ ಕಲರ್ ಬೇರೆ ಬೇಕು ಅಂದರೂ ಕೂಡ ನೀವು ಅದನ್ನು ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ತೋರಿಸ್ತಿರುವಂಥದ್ದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ ಯಾರಿಗೂ ಇಷ್ಟ ಆಗಲ್ಲ ಅನ್ನೋ ಥರನೇ ಇಲ್ಲ, ಅಷ್ಟು ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನೋಡಿದ ತಕ್ಷಣವೇ ತುಂಬಾ ಇಷ್ಟ ಆಗುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಇದರ ವೆಯ್ಟ್ ಬಂದು ನಿಮಗೆ ಹದಿನೇಳು ಗ್ರಾಮ್ಸ್ ಇರುವಂಥದ್ದು. ಇದು ಅಷ್ಟೇ ನಿಮಗೆ ಕಲರ್ ಬೇರೆ ಬೇಕು ಅಂದರೆ ಬೇಕಾದ್ರೆ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ಪರ್ಲಲ್ಲಿ ಇರುವಂತಹ ಲಾಂಗ್ ಹಾರ ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟು ನಿಮಗೆ ಸೆವೆಂಟೀನ್ ಗ್ರಾಮ್ಸ್ ಇದೆ. ಇದನ್ನು ಅಷ್ಟೇ ನೆಕ್ಸ್ಟ್ ತೋರಿಸ್ತಿರುವಂಥ ಡಿಸೈನ್ ನೋಡಿ, ಇದಂತೂ ಯಾರೂ ಊಹೆನೂ ಮಾಡಿರಲ್ಲ ಅನಿಸುತ್ತೆ ಫ್ರೆಂಡ್ಸ್. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ, ಹಾಗೆಯೇ ಕಡಿಮೆ ವೆಯ್ಟಲ್ಲಿ ನಮಗೆ ಸಿಕ್ಕಿಬಿಡುತ್ತೆ ಅಂದರೆ ಇಂತಹ ಹಾರಗಳು ಅಂತಲೇ ಹೇಳ್ಬೋದು. ನೀವು ನೋಡ್ತಿರುವಂತಹ ಈ ಹಾರ ನೋಡಿ, ಈ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಇರುವಂಥದ್ದು. ಇದರ ವೆಯ್ಟ್ ನಿಮಗೆ ಜಸ್ಟ್ ಫೋರ್ ಗ್ರಾಮ್ಸ್ ಇರುವಂಥದ್ದು ಅಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ಜುಮ್ಕಾ ಡಿಸೈನ್ಸು. ಸಾಕಷ್ಟು ಜುಮ್ಕಾ ಡಿಸೈನ್ಸ್ಗಳು ಇವತ್ತು ನಿಮಗೋಸ್ಕರ ತಂದಿದ್ದೀನಿ. ಒಂದೊಂದು ಜುಮ್ಕಾ ಡಿಸೈನ್ಸ್ಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಒಂದೊಂದು ಜುಮ್ಕಾಗಳು ಒಂದೊಂದು ಡಿಫ್ರೆಂಟ್ ವೆರೈಟಿ ಆಗಿದೆ. ಒಂದೊಂದು ನೀವು ಅಬ್ಸರ್ವ್ ಮಾಡ್ಕೊಂಡು ಹೋಗಿ, ಹಾಗೆಯೇ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಆ ಇಯರಿಂಗ್ಸ್ ಜೊತೆಗೇ ನಿಮಗೆ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ ನಾನು. ನಿಮ್ಗೆ ಏನಾದ್ರೂ ಇಷ್ಟ ಆಯಿತು ಅಂದರೆ ಬೇಕಾದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಟ್ರೆಂಡಿಂಗಲ್ಲಿ ನಾನು ಆಲ್ರೆಡಿ ಹೇಳ್ದಾಗೆ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ತ್ರೀ ಡಿ ಜುಮ್ಕಾ ಕಲೆಕ್ಷನ್ಗಳಿವೆಲ್ಲ. ನಿಮ್ಗೆ ಏನಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಹಾಗೆಯೇ ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ಪಡ್ಕೋಬೋದು. ಸಾಕಷ್ಟು ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಗಳಂತಲೇ ಹೇಳ್ಬೋದು. ಇದಂತೂ ಅಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬ ಗ್ರ್ಯಾಂಡ್ ಲುಕ್ ಆಗಿರ್ಬೋದು. ಹಾಗೆ ಮದುವೆಗೆಲ್ಲಾದರೂ ಹೋಗ್ತೀವಿ, ಸ್ಯಾರಿಗೆ ಏನಾದರೂ ಹಾಕೋತೀವಿ ಅಂದರೆ ತುಂಬ ಅಂದರೆ ತುಂಬಾ ಹೆವಿಯಾಗಿ ಹಾಗೆಯೇ ಅಟ್ರಾಕ್ಟಿವ್ ಆಗಿ ಕಾಣುವಂಥ ಜುಮ್ಕಾ ಸೆಟ್ಗಳಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ಶಾರ್ಟ್ಸಲ್ಲೂ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ನಾನು ಆಲ್ರೆಡಿ ವೀಡಿಯೋಗಳನ್ನ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಬ್ರಾಸ್ಲೆಟ್ ಡಿಸೈನು. ಎಷ್ಟು ವೆಯ್ಟ್ ಇರ್ಬೋದು ಅಂತ ನೀವೇನಾದರೂ ಗೆಸ್ ಮಾಡೋದಾದರೆ ನಾನು ಸ್ಕ್ರೀನ್ ಮೇಲೆ ಆಲ್ರೆಡಿ ಕೊಟ್ಟಿದ್ದೀನಿ, ಬಟ್ ನೀವೇನಾದರೂ ಗೆಸ್ ಮಾಡೋದಾದರೆ ಇದರ ವೆಯ್ಟ್ ಬಂದು ಜಸ್ಟ್ ತ್ರೀ ಗ್ರಾಮ್ಸ್ ಇರುವಂಥದ್ದು ಅಷ್ಟೇ ಫ್ರೆಂಡ್. ಸಿಂಪಲ್ಲಾಗಿ ಸಿಂಪಲ್ಲಾಗಿ ಅಂದರೆ ಸಿಂಪಲ್ಲಾಗಿ ಸಿಂಪಲ್ಲಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗುಂಡಲ್ಲಿರುವಂತಹ ಒಂದು ತ್ರೀ ಗ್ರಾಮ್ಸಲ್ಲಿ ಇರುವಂತಹ ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ. ಇದೇನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಬೇಕಾದ್ರೆ ಪರ್ಚೇಸ್ ಮಾಡಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟು ಬಂದು ನಿಮಗೆ ಬ್ರಾಸ್ಲೆಟು ಕರಿಮಣಿ ಡಿಸೈನಲ್ಲಿ ಮಾಡಿರುವಂಥದ್ದು. ಇದು ಬಂದು ನಿಮಗೆ ಹಾಕ್ಕೊಂಡ್ರೆ ತುಂಬಾ ಲುಕ್ಕಾಗಿ ಕಾಣುತ್ತೆ, ಹಾಗೆ ಬ್ಯೂಟಿಫುಲ್ಲಾಗೂ ಕೂಡ ಕಾಣಿಸುತ್ತೆ. ಇದ್ರ ವೆಯ್ಟು ಕೂಡ ಜಸ್ಟ್ ತ್ರೀ ಗ್ರಾಮ್ಸ್ ಇರುವಂಥದ್ದು. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಶಾಪಲ್ಲಿ ವಿಸಿಟ್ ಮಾಡ್ಬೋದು. ನೀವು ನೋಡ್ತಿರುವಂತಹ ಗುಂಡಲ್ಲಿ ಮಾಡಿರುವಂತಹ ಇದು ಬಂದು ಬ್ರಾಸ್ಲೈಟು. ನಿಮಗೆ ಇದು ಬಂದು ಸಿಕ್ಸ್ ಗ್ರಾಮ್ಸ್ ಇರುವಂಥದ್ದು. Three grams, four grams, six ಗ್ರಾಮ್ಸಲ್ಲೆಲ್ಲ bracelet ನಿಮಗೆ ಅವೈಲಬಲ್ ಇದೆ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೆಕ್ಸ್ಟು ನೀವು ನೋಡ್ತಿರುವಂತಹ ಡಿಸೈನ್ ಬಂದು ಇತ್ತೀಚೆಗಂತೂ ಫುಲ್ಲು ಟ್ರೆಂಡಿಂಗಲ್ಲಿರುವಂತಹ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಇದಂತೂ ಮಾಪ್ ಚೈನ್ ಅಂತಲೂ ಕೂಡ ಕರೀತಾರೆ. ಈ ಡಿಸೈನ್ ಅಂತೂ ಬೇರೆಯವ್ರು ಹಾಕ್ಕೊಂಡಿದ್ದಾಗ ನಮಗನ್ಸುತ್ತೆ ಅದೇನಿಲ್ಲ ಅಂತಾದರೂ ಫಾರ್ಟಿ ಫಿಫ್ಟಿ ಗ್ರಾಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಅನಿಸುತ್ತೆ.
ಆದರೆ ಮಾಪ್ ಚೈನ್ಗಳು ಕೂಡ ಇಲ್ಲಿ ಕನಕ ಜ್ಯುವೆಲರಿ ಶಾಪಲ್ಲಿ ಬಂದು ನಿಮಗೆ ಟ್ವೆಂಟಿ ಫೈವ್ ಗ್ರಾಮ್ಸಿಂದ ಕೂಡ ಮಾಪ್ ಚೈನ್ನ ಮಾಡಿಕೊಡ್ತಾ ಇದ್ದಾರೆ. ನಿಮಗೆ ಏನಾದ್ರೂ ಬೇಕು ಅಂದರೆ ಬೇಕಾದರೆ ಕಲರ್ ಏನಾದರೂ ಕಸ್ಟಮೈಸ್ ಮಾಡಿಸ್ಕೋಬೋದು, ಹಾಗೆಯೇ ಪರ್ಚೇಸ್ ಕೂಡ ಮಾಡ್ಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಗುಂಡಿನ ಹಾರ, ಹಾಗೆ ಪರ್ಲಲ್ಲಿ ಕವರ್ ಆಗಿರುವಂಥ ಗುಂಡಿನ ಹಾರ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿದೆ, ಹಾಗೆಯೇ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ ನೈನ್ಟೀನ್ ಗ್ರಾಮ್ಸ್ ಇರುವಂಥದ್ದು. ಅದಕ್ಕೋಸ್ಕರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ ಪೂರ್ತಿ ನೋಡಿ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಈ ಡಿಸೈನ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಫುಲ್ಲು ಲಾಂಗ್ ಹಾರ ಸೆಟ್ ಅಂತಲೇ ಹೇಳ್ಬೋದು. ಈ ಫುಲ್ಲು ಸೆಟ್ ಬಂದು ನಿಮಗೆ ಜಸ್ಟು ಊಹೆನೂ ಮಾಡಿರಲ್ಲ, ನಾವು ಒಂದು ಮಾಂಗಲ್ಯ ಚೈನ್ ತೊಗೋತೀವಿ ನಾವು ಅಂತಂದ್ರೆ ತರ್ಟಿ ಗ್ರಾಮ್ಸ್ ಆಗಿಬಿಡುತ್ತೆ. ಅಂಥದ್ರಲ್ಲಿ ಎರಡು ಸೆಟ್ಟಿಂದ ನಿಮಗೆ ಇಲ್ಲಿ ಫಾರ್ಟಿ ಟೂ ಗ್ರಾಮ್ಸ್ಗೆ ಸಿಗ್ತಾ ಇರುವಂಥದ್ದು. ಫುಲ್ಲು ಹೆವಿಯಾಗಿ ಕಾಣುತ್ತೆ, ಹಾಗೆಯೇ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ತುಂಬ ಕಡಿಮೆ ಗ್ರಾಮ್ಸ್ಗೂ ಕೂಡ ಇಲ್ಲಿ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ನೋಡ್ತಾ ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಜುಮ್ಕಾ ಸೆಟ್ಟು. ಜುಮ್ಕಾ ಅಂದರೆ ಫುಲ್ಲು ಗೋಲ್ಡಲ್ಲಿ ಕವರ್ ಆಗಿರುವಂತಹ ಜುಮ್ಕಾ ಸೆಟ್ಟು. ಇದನ್ನಂತೂ ಫುಲ್ಲು ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಫಂಕ್ಷನ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ತುಂಬಾ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಒಂದು ಜುಮ್ಕಾ ಸೆಟ್ಟು. ನಿಮಗೇನಾದ್ರು ಇಷ್ಟ ಆಯಿತು ಅಂದರೆ ಶಾಪ್ಗೆ ವಿಸಿಟ್ ಮಾಡಿ. ಇದರ ವೆಯ್ಟ್ ಬಂದು ನಿಮಗೆ ಟ್ವೆಲ್ ಗ್ರಾಮ್ಸ್ ಇರುವಂಥದ್ದು. ಇದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಪ್ರತಿಯೊಂದು ಕಲೆಕ್ಷನ್ಗಳು ಫಾರ್ಟಿ ಗ್ರಾಮ್ಸಿಂದ ಹಿಡಿದು ತ್ರೀ ಗ್ರಾಮ್ಸು ಟೂ ಗ್ರಾಮ್ಸಿಂದ ಸ್ಟಾರ್ಟ್ ಆಗಿ ಫಿಫ್ಟಿ ಗ್ರಾಮ್ಸ್ ತನಕ ಇರುವ ಕಲೆಕ್ಷನ್ಗಳನ್ನ ನಿಮಗೆ ತೋರಿಸ್ತಾ ಹೋಗಿದ್ದೀನಿ. ದಯವಿಟ್ಟು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಜುಮ್ಕಾ ಇಯರಿಂಗ್ಸು, ಪರ್ಲಲ್ಲಿರುವಂಥ ಜುಮ್ಕಾ ಇಯರಿಂಗ್ಸು. ಇದರ ವೆಯ್ಟ್ ಬಂದು ನಿಮಗೆ ಜಸ್ಟ್ ಏಯ್ಟೀನ್ ಗ್ರಾಮ್ಸ್ ಇರುವಂಥದ್ದು. ಇದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಅದರ ವೆಯ್ಟು ಹಾಗೆಯೇ ನಂದಿನಿ ಜ್ಯುವೆಲರ್ಸ್ ಶಾಪ್ ಅವ್ರದ್ದು ಮೊಬೈಲ್ ನಂಬರ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಒಮ್ಮೆ ಇಷ್ಟ ಆದರೆ ನಿಮಗೆ ಶಾಪ್ಗೆ ವಿಸಿಟ್ ಮಾಡಿ. ಇದು ಕೂಡ ನಿಮಗೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ಅವೈಲಬಲ್ ಇರುತ್ತೆ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಗೋಲ್ಡಲ್ಲಿ ಕವರ್ ಆಗಿರುವಂತಹ ಜುಮ್ಕಾ ಸೆಟ್ಟು. ಪ್ರತಿಯೊಂದು ಕಲೆಕ್ಷನ್ಗಳು ಕೂಡ ಒಂದಕ್ಕಿಂತ ಒಂದು ತುಂಬ ಇಷ್ಟ ಆಗುತ್ತೆ ಅಂತ ನಿಮಗೆ ಅಂದ್ಕೊಂಡಿದ್ದೀನಿ. ಏಕೆಂದರೆ ಅತಿ ಕಡಿಮೆ ಗ್ರಾಮ್ಸಲ್ಲಿ ನಮಗೆ ಶಾಪ್ಗೆ ನಾವು ಸಡನ್ನಾಗಿ ಹೋಗಿ ಏನಾದರೂ ನಾವು ತೊಗೋಬೇಕು ಅಂತ ಅಂದರೆ ತುಂಬ ಹುಡುಕಾಡ್ತಾ ಇರ್ತೀವಿ ಅನಿಸುತ್ತೆ. ನಿಮ್ಗೆ ಏನಾದರೂ ಆ ಥರ ಇಷ್ಟ ಆಯಿತು ಅಂದರೆ ನೀವೇನಾದ್ರು ಮನೇಲಿ ಏನಾದರೂ ಗೋಲ್ಡ್ ತೊಗೊಳಕ್ಕೆ ಏನಾದ್ರು ಐಡಿಯಾ ಇದ್ದಾಗ ನೀವೇನಾದ್ರೂ ಸರ್ಚ್ ಮಾಡ್ತಾ ಇರ್ತೀರಂದರೆ ಇಂಥ ವೀಡಿಯೋಗಳು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಆ ಥರ ಏನಾದ್ರು ನಿಮ್ಗೆ ಯೂಸ್ಫುಲ್ ಅನಿಸಿದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡೋದ್ರೆ ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ನೋಡ್ತಾ ಇರುವಂಥ ಈ ಜುಮ್ಕಾ ಡಿಸೈನ್ ನೋಡಿ, ಫುಲ್ಲು ಫ್ಯಾನ್ಸಿಯಾಗಿದೆ, ಹಾಗೆಯೇ ಫುಲ್ ಲೈಟ್ ವೆಯ್ಟಾಗಿ ತುಂಬ ಚೆನ್ನಾಗಿ ಲುಕ್ ಕೊಡುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ತೋರುವ ತೋರಿಸ್ತಿರುವಂತಹ ಡಿಸೈನ್ ಬಂದು fancy earrings. ಇದನ್ನು ಆಲ್ರೆಡಿ ನಿಮಗೆ ನಾನು ಫಸ್ಟೇ ಮೆನ್ಷನ್ ಮಾಡಿದ್ದೀನಿ, ಆದರೆ ನಾನು ಆಗ ನಿಮಗೆ ಅದರ ವೆಯ್ಟ್ ಹೇಳಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಈ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸು ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಬಂದು ಇದರ ವೆಯ್ಟು ಏಯ್ಟ್ ಗ್ರಾಮ್ಸ್ ಇರುವಂಥದ್ದು.
ಪ್ರತಿಯೊಂದು ಕಲೆಕ್ಷನ್ಗಳು ನಿಮಗೆ ಇವತ್ತಿನ ವೀಡಿಯೋಗಳು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವತ್ತಿನ ಕಲೆಕ್ಷನ್ಗಳು ನಿಮಗೆ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆಯೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಪುಟ್ಟದೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಕಲೆಕ್ಷನ್ಗಳನ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Okay friends, bye bye.